ನಂಜನಗೂಡು ತಾಲೂಕಿನ ಕಬಿನಿ ಬಲದಂಡೆಯಲ್ಲಿ ಬೆಲೆ ಬಾಳುವ ನೂರಾರು ಟನ್ ಮಣ್ಣನ್ನು ದೋಚಿದರೂ ಮೌನಕ್ಕೆ ಶರಣಾಗಿರುವ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಕಾರ್ಯವೈಖರಿಯ ವಿರುದ್ಧ ಸಂಘಟಕರು ಸಿಡಿದೆದ್ದಿರುವ ಘಟನೆ ನಡೆದಿದೆ. ನಂಜನಗೂಡು ತಾಲೂಕಿನ ಮುಳ್ಳೂರು ಗ್ರಾಮದ ಬಳಿ ಹಾದು ಹೋಗಿರುವ ಕಬಿನಿ ಬಲದಂಡೆ ನಾಲೆಯ ಸರ್ಕಾರಿ ಜಾಗದಲ್ಲಿ ಕಳೆದ ಒಂದು ವಾರಗಳಿಂದ ಹಗಲು ರಾತ್ರಿ ಎನ್ನದೆ ನಿರಂತರವಾಗಿ ಭಾರಿ ಗಾತ್ರದ ಜೆಸಿಬಿ ಯಂತ್ರ ಮತ್ತು ಟಿಪ್ಪರ್ಗಳ ಮೂಲಕ ಅಕ್ರಮವಾಗಿ ನೀರಾವರಿ ಇಲಾಖೆ ಅಧಿಕಾರಿಗಳಿಂದ ಯಾವುದೇ ಅನುಮತಿ ಪಡೆಯದೆ ಮಣ್ಣು ಸಾಗಾಟ ಮಾಡಲಾಗುತ್ತಿದೆ ಎಂಬ ಖಚಿತ ಮಾಹಿತಿ ಆಧರಿಸಿ ನಂಜನಗೂಡಿನ ದಲಿತ ಸಂಘರ್ಷ ಸಮಿತಿ ಮತ್ತು ಅಂಬೇಡ್ಕರ್ ಸೇನೆಯ ಸಂಘಟಕರು ನೀರಾವರಿ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಸಂಘಟಕರ ಮಾತಿಗೆ ಯಾವುದೇ ಉತ್ತರ ನೀಡದ ಅಧಿಕಾರಿಯ ನಡೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಅಕ್ರಮವಾಗಿ ಮಣ್ಣು ದೋಚುತ್ತಿದ್ದ ಸ್ಥಳಕ್ಕೆ ಸಂಘಟಕರೇ ಖುದ್ದಾಗಿ ಭೇಟಿ ನೀಡಿ ಟಿಪ್ಪರ್ ಮತ್ತು ಜೆಸಿಬಿ ಯಂತ್ರಗಳನ್ನು ಹಿಡಿದು ನೀರಾವರಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಭರತ್ ಎಂಬುವರ ವಶಕ್ಕೆ ನೀಡಿದ್ದಾರೆ. ಕೂಡಲೇ ಪೊಲೀಸ್ ಠಾಣೆಗೆ ಕರೆ ಮಾಡಿ ಅನಧಿಕೃತವಾಗಿ ಪ್ರವೇಶ ಮಾಡಿ ಅಕ್ರಮ ಮಣ್ಣು ಸಾಗಾಟ ಮಾಡುತ್ತಿರುವ ವ್ಯಕ್ತಿಗಳನ್ನು ಗುರುತಿಸಿ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕೆಂದು ಸಂಘಟಕರು ಆಗ್ರಹಪಡಿಸಿದ್ದಾರೆ. ವಶಕ್ಕೆ ನೀಡಿರುವ ಜೆಸಿಬಿ ಮತ್ತು ಟಿಪ್ಪರ್ ಲಾರಿಗಳನ್ನು ಯಾವುದೇ ಕಾರಣಕ್ಕೆ ಬಿಡಬಾರದು, ಕಾನೂನು ರೀತಿ ಕ್ರಮ ಕೈಗೊಂಡು ದಂಧೆಕೋರರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಗೀಕಹಳ್ಳಿ ಮಹಾದೇವಸ್ವಾಮಿ, ಅಂಬೇಡ್ಕರ್ ಸೇನೆಯ ತಾಲೂಕು ಅಧ್ಯಕ್ಷ ಮುಳ್ಳೂರು ಸ್ವಾಮಿ, ದಲಿತ ಸಂಘರ್ಷ ಸಮಿತಿಯ ಪ್ರಧಾನ ಸಂಚಾಲಕ ಮಲ್ಲಹಳ್ಳಿ ಹೂವಯ್ಯ ಎಚ್ಚರಿಕೆ ನೀಡಿದ್ದಾರೆ.
ನಾವು ದಲಿತ ಸಂಘರ್ಷ ಸಮಿತಿ ಹಾಗೂ ಅಂಬೇಡ್ಕರ್ ಸೇನೆ ಒಕ್ಕೂಟದಿಂದ ನಾವು ಇಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ನಡೀತಾ ಇದೆ ಅಂತೇಳಿ ನಮಗೆ ಒಂದು ಮಾಹಿತಿ ಸಿಕ್ಕಿದ ಆಧಾರದ ಮೇರೆಗೆ ನಾವು ಮುಳ್ಳೂರು ಸರ್ವೆ ನಂಬರ್ ಕಬಿನಿ ಜಲಾಶಯದಿಂದ ಬರ್ತಕ್ಕಂಥ ಕಬಿನಿ ಬಲದಂಡನ ನಾಲೆಯ ಮೇಲೆ ಇದ್ದಂಥ ಸರ್ಕಾರಿ ಮಣ್ಣನ್ನು ಅಕ್ರಮವಾಗಿ SBCCPL ಎಂಬಂಥ ಒಂದು ಕಂಪನಿಯವರು ರಸ್ತೆ ನಿರ್ಮಾಣಕ್ಕಾಗಿ ಅಕ್ರಮವಾಗಿ ಮಣ್ಣನ್ನು ಸಾಗಾಟಿಕೆ ಮಾಡ್ತಿರುವಂಥ ವಿಚಾರವನ್ನು ನಮ್ಮ ಸಂಘಟನೆಯ ಗಮನಕ್ಕೆ ಬಂತು. ಸಂಬಂಧಪಟ್ಟಂಥ ಕಬಿನಿ ಇಲಾಖೆಯ ಅಧಿಕಾರಿಗಳನ್ನ ನಾವು ಸಂಪರ್ಕಿಸಿದ್ವಿ. ಅಧಿಕಾರಿಗಳ ಹೇಳಿಕೆ ಪ್ರಕಾರ ಮತ್ತು ಅವರ ದಾಖಲಾತಿಗಳ ಪ್ರಕಾರ ಇವರು 5 ಲಾರಿಗಳಿಗೆ ಒಂದು ವಾರಕ್ಕಾಗುವಷ್ಟು ಪರ್ಮಿಷನ್ ತಗೊಂಡಿದ್ದರು. ಆದರೆ ಈ ಕಂಪ್ನಿಯವರು ಒಂದು 10 ಗಾಡಿಗಳನ್ನು 5 ಗಾಡಿ ಪರ್ಮಿಷನ್ ತಗೊಂಡು 10 ಗಾಡಿಗಳಲ್ಲಿ ಅಕ್ರಮವಾಗಿ ಮಣ್ಣನ್ನು ಸಾಗಾಟನೆ ಮಾಡಿ ಅವರು ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟದೇ ವಂಚನೆ ಮಾಡ್ತಾಯಿದ್ರು. ಹಾಗಾಗಿ ನಾವು ಖುದ್ದು ಸ್ಥಳಕ್ಕೆ ನಾವು ಅಂಬೇಡ್ಕರ್ ಸೇನೆ ಮತ್ತು ದಲಿತ ಸಂಘರ್ಷ ಸಮಿತಿಯ ಒಕ್ಕೂಟದಿಂದ ನಾವು ಭೇಟಿ ಕೊಟ್ಟಾಗ ಈ ಅಕ್ರಮ ಬಯಲಿಗೆ ಬಂದಿದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ದೂರವಾಣಿ ಮುಖಾಂತರ ನಾವು ತಿಳಿಸಿದಾಗ ಸ್ಥಳಕ್ಕೆ ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ ನಮ್ಮ ಭರತ್ ಅವ್ರನ್ನ ಮೇಲಾಧಿಕಾರಿಗಳಾದಂಥ ಪಾಟೀಲ್ ಅವರು ಕಳಿಸಿದ್ದಾರೆ. ಸ್ಥಳ ಪರಿಶೀಲನೆಯಲ್ಲಿ ಸಂಬಂಧಪಟ್ಟ ಇವರು ಅಧಿಕಾರಿಗಳಿಗೆ ಕೂಡ ಆ ಕಂಪನಿಯ ಮಾಲೀಕರು ಮತ್ತು ಮ್ಯಾನೇಜರ್ಗಳು ಮತ್ತು ಸುಳ್ಳು ಸುಳ್ಳನ್ನು ಕೊಡ್ತಾಯಿದ್ರು. ಅಧಿಕಾರಿಗಳು ಈಗ ತಾನೇ ವೆಹಿಕಲ್ಗಳನ್ನ ಸೀಜ್ ಮಾಡಿಸಿ ನಾವು ಪೊಲೀಸಿಗೆ ಮಾಹಿತಿ ಕೊಟ್ಟು ಅದನ್ನು ನಾವು ಕ್ರಮ ಕೈಗೊಳ್ತೀವಿ, ಮುಂದಿನ ಕ್ರಮಕ್ಕಾಗಿ ನಾವು ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ ಅಂತೇಳಿ ಇಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟಂಥ ಭರತ್ ಅವರು ಭರವಸೆ ಕೊಟ್ಟಿದ್ದಾರೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಗೀಕಳ್ಳಿ ಮಾದೇಸ್ವಾಮಿ ಅಂತೇಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮೈಸೂರು ಜಿಲ್ಲಾ ಸಂಘಟನಾ ಸಂಚಾಲಕರು ಸರ್.